ಶಿರಿಯಾರ ಶ್ರೀರಾಮ ಮಂದಿರಕ್ಕೆ ನುಗ್ಗಿದ ಕಳ್ಳರು, ದೇವರ ವಿಗ್ರಹ, ಕಾಣಿಕೆ ಹುಂಡಿ ಕಳವು, ಶ್ವಾನದಳದಿಂದ ಪತ್ತೆ. ಶಿರಿಯಾರ ಸಮೀಪದ ಕಲ್ಮರ್ಗಿ ಎಂಬಲ್ಲಿನ ಶ್ರೀರಾಮ ಮಂದಿರಕ್ಕೆ ಕಳ್ಳರು ನುಗ್ಗಿ ದೇವರ ವಿಗ್ರಹ, ಕಾಣಿಕೆ ಹುಂಡಿ ಕಳವು ಮಾಡಿದ ಘಟನೆ ಮಾರ್ಚ್ ಹನ್ನೊಂದರ ಮಂಗಳವಾರ ರಾತ್ರಿ ನಡೆದಿದೆ. ಬ್ರಹ್ಮಾವರ ತಾಲೂಕಿನ ಶಿರಿಯಾರ ಗ್ರಾಮದ ಕಲ್ಮರ್ಗಿ ಎಂಬಲ್ಲಿ ಶ್ರೀರಾಮಾಂಜನೇಯ ಟ್ರಸ್ಟ್ ಆಡಳಿತದಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಮಾರ್ಚ್ ಹನ್ನೊಂದರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪೂಜೆ ಆದ ನಂತರ ಆಡಳಿತ ಮಂಡಳಿಯವರು ಮಂದಿರದ ಬಾಗಿಲನ್ನು ಮುಚ್ಚಿ ಬೀಗ ಹಾಕಿ ಹೋಗಿದ್ದರು. ಮಾರ್ಚ್ ಹನ್ನೆರಡರಂದು ಬುಧವಾರ ಬೆಳಗ್ಗೆ ಆರು ಗಂಟೆಗೆ ದಿನನಿತ್ಯದ ಪೂಜೆಗೆಂದು ರತ್ನಾಕರ್ ಶೆಣೈಯವರು ಬಂದು ನೋಡುವಾಗ ಮಂದಿರದ ಬಾಗಿಲು ತೆರೆದಿದ್ದು ಒಳಗೆ ದೇವರ ಮೂರ್ತಿ ಹಾಗೂ ಕಾಣಿಕೆ ಹುಂಡಿ ಕಳ್ಳತನ ಆಗಿರುವುದು ಬೆಳಕಿಗೆ ಬಂದಿದೆ. ರತ್ನಾಕರ್ ಶೆಣೈ ತಕ್ಷಣ ಆಡಳಿತ ಮಂಡಳಿಗೆ ವಿಷಯ ತಿಳಿಸಿದ್ದು, ಆಡಳಿತ ಮಂಡಳಿಯವರು ಬಂದು ನೋಡಿದಾಗ ರಾಮ ಪರಿವಾರವಾದ ರಾಮ, ಲಕ್ಷ್ಮಣ, ಸೀತೆ ಹಾಗೂ ಹನುಮಂತರ ಪಂಚಲೋಹದ ವಿಗ್ರಹಗಳು ಹಾಗೂ ಕಾಣಿಕೆ ಡಬ್ಬಿ ಕಳವು ಆಗಿರುವುದು ಗಮನಕ್ಕೆ ಬಂದಿರುತ್ತದೆ. ಆಡಳಿತ ಮಂಡಳಿಯವರು ತಕ್ಷಣ ಕೋಟಾ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡಿರುತ್ತಾರೆ. ಸ್ಥಳಕ್ಕೆ ಆಗಮಿಸಿದ ಬ್ರಹ್ಮಾವರ ವೃತ್ತ ನಿರೀಕ್ಷಕರಾದ ದಿವಾಕರ್, ಕೋಟಾ ಠಾಣಾ A S I Gopal Poojary, head constable Raghavendra, Sridhar, Revathi, ಸಿಬ್ಬಂದಿಗಳಾದ ರಾಘವೇಂದ್ರ ಶೆಟ್ಟಿ, ಶಿವರಾಜ್ ತಕ್ಷಣ ಪತ್ತೆ ಕಾರ್ಯಾಚರಣೆ ಆರಂಭಿಸಿದರು. ಸ್ಥಳ ಪರಿಶೀಲಿಸಿ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳದವರನ್ನು ಕರೆಸಿ ಕಳವು ಆದ ವಿಗ್ರಹ ಹಾಗೂ ಕಾಣಿಕೆ ಹುಂಡಿಯನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದರು. ಸ್ನೈಪರ್ ಶ್ವಾನದ ಯಶಸ್ವಿ ಕಾರ್ಯಾಚರಣೆ, ಕಳವಾದ ವಿಗ್ರಹ ಪತ್ತೆ. ಶ್ವಾನದಳ ತಂಡವು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿತು. ಸ್ನೈಪರ್ ಶ್ವಾನವು ಕಳವಾದ ಸ್ಥಳವನ್ನು ಪರಿಶೀಲಿಸಿ ಅಲ್ಲಿಂದ ಸುಮಾರು ಆರುನೂರು ಮೀಟರ್ ದೂರದ ನದಿಯ ತೀರದವರೆಗೆ ಓಡಿದ್ದು, ಅಲ್ಲಿ ನದಿಯಲ್ಲಿ ಮುಳುಗಿಸಿಟ್ಟ ವಿಗ್ರಹ ಹಾಗೂ ಕಾಣಿಕೆ ಹುಂಡಿ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಯಿತು. ಕಳ್ಳರು ವಿಗ್ರಹ ಹಾಗೂ ಕಾಣಿಕೆ ಹುಂಡಿಯನ್ನು ಕಳ್ಳತನ ಮಾಡಿ ನದಿಯ ತೀರಕ್ಕೆ ಹೊತ್ತೊಯ್ದು ಕಾಣಿಕೆ ಹುಂಡಿಯನ್ನು ಒಡೆದು ಅದರಲ್ಲಿನ ಸುಮಾರು ಮೂವತ್ತು ಸಾವಿರದಷ್ಟು ಹಣ ತೆಗೆದುಕೊಂಡು ಖಾಲಿ ಹುಂಡಿ ಹಾಗೂ ರಾಮ, ಲಕ್ಷ್ಮಣ, ಸೀತೆ ಹಾಗೂ ಹನುಮಂತನ ವಿಗ್ರಹವನ್ನು ನದಿಗೆ ಎಸೆದು ಹೋಗಿದ್ದರು. ದೇವರ ಪಾಣಿಪೀಠವನ್ನು ಸ್ಥಳದಲ್ಲೇ ಎಸೆದಿದ್ದರು. ಸ್ನೈಪರ್ ಶ್ವಾನವು ಕಳ್ಳರು ಹೋಗಿದ್ದ ಹಾದಿಯನ್ನು ಹುಡುಕಿಕೊಂಡು ನದಿ ತೀರಕ್ಕೆ ಬಂದು ನಿಂತಿದ್ದು, ಅದರಿಂದ ಕಳವಾದ ವಿಗ್ರಹವನ್ನು ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದರು. ಸ್ನೈಪರ್ ಶ್ವಾನದ ಪತ್ತೆ ಕಾರ್ಯಾಚರಣೆಗೆ ಎಲ್ಲರೂ ಅಭಿನಂದಿಸಿದ್ದಾರೆ. ಕೋಟಾ ಪೊಲೀಸ್ ಠಾಣೆಯಲ್ಲಿ ಕಳ್ಳತನ ಪ್ರಕರಣ ದಾಖಲಾಗಿದೆ.
ಶಿರಿಯಾರ ಗ್ರಾಮದ ಕಲ್ಮರ್ಗಿ ಎಂಬಲ್ಲಿರುವಂತಹ ರಾಮಾಂಜನೇಯ ಸೇವಾ ಟ್ರಸ್ಟದ ಆಡಳಿತದಲ್ಲಿ ಇರುವಂತಹ ಶ್ರೀರಾಮ ಮಂದಿರ ಎನ್ನುವಂತಹ ಒಂದು ಸ್ಥಳದಲ್ಲಿ ನಿನ್ನೆ ರಾತ್ರಿ ಒಂಬತ್ತುವರೆಗೆ ಪೂಜೆ ಆದ ನಂತರ ನಾವು ಬಾಗಿಲನ್ನು ಮುಚ್ಚಿ ಹೋಗಿ ಮರುದಿನ ಬೆಳಿಗ್ಗೆ, ಅಂದರೆ ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಬೆಳಗಿನ ಪೂಜೆ, ದಿನನಿತ್ಯದ ಒಂದು ಪೂಜೆಯ ವ್ಯವಸ್ಥೆಗೆ ಬಂದಾಗ ಆರು ಗಂಟೆಗೆ ರತ್ನಾಕರ್ಷಣೆ ಅನ್ನೋರು ಅವರು ಪೂಜೆಗೆ ಬಂದಿರ್ತಾರೆ. ಆವಾಗ ನಮ್ಮ ರಾಮ ಮಂದಿರದಲ್ಲಿ ಒಂದು ಸಣ್ಣ ಮೂರ್ತಿ ಮತ್ತು ಕೆಲವು ಕಾಣಿಕೆ ಡಬ್ಬಿ ಇದನ್ನು ಕಳ್ಳತನ ಆಗಿರೋದಂತೂ ಗಮನಕ್ಕೆ ಬಂತು. ಅವರು ನಮಗೆ ವಿಷಯ ತಿಳಿಸಿದಾಗ ನಾವೆಲ್ಲ ಬಂದು ನೋಡಿದಾಗ ನಮ್ಮ ರಾಮ ಪರಿವಾರ, ರಾಮ, ಲಕ್ಷ್ಮಣ, ಸೀತೆ ಹಾಗೂ ಹನುಮಂತ ಈ ಪಂಚಲೋಹದ ವಿಗ್ರಹ ಪೀಠವನ್ನು ಇಲ್ಲೇ ಉಳಿಸ್ಕೊಂಡು ವಿಗ್ರಹವನ್ನು ಮಾತ್ರ ಅವರು ಒಂದು ಕಡೆಗೆ ತಗೊಂಡು ಹೋಗಿರ್ತಾರೆ. ಹಾಗೆ ಕಾಣಿಕೆ ಡಬ್ಬೆಯನ್ನು ಹೊತ್ತುಕೊಂಡು ಹೋಗಿರ್ತಾರೆ. ಈ ವಿಷಯ ಗಮನಕ್ಕೆ ಬಂದಾಗ ನಾವು ನಮ್ಮ ಹತ್ತಿರದ ಠಾಣೆಯಾದ ಕೋಟಾ ಪೊಲೀಸ್ ಸ್ಟೇಷನ್ಗೆ ನಾವು ವಿಷಯವನ್ನು ತಿಳಿಸಿ, ಹಾಗೆ ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ವಿಷಯವನ್ನು ಮಾಹಿತಿಯನ್ನು ಕೊಟ್ಟು ಅವರು ಆ ವಿಷಯವನ್ನು ಇಲ್ಲಿ ಬಂದು ಸ್ಥಳವನ್ನು ಪರಿಶೀಲಿಸಿ ಏನು ಶ್ವಾನದಳವು ಬಂದು ಸಂಪೂರ್ಣ ಅದರ ಬಗ್ಗೆ ಒಂದು ಕಾರ್ಯಾಚರಣೆಯನ್ನು ನಡೆಸಿ.
ಶಿರಿಯಾರ ರಾಮ ಮಂದಿರ ಕಲ್ಮರ್ಗಿ ಶ್ರೀ ರಾಮಾಂಜನೇಯ ಸೇವಾ ಟ್ರಸ್ಟ್ ವತಿಯಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಶ್ರೀ ಗೋಕರ್ಣ ಪರ್ತಗಾಳ ಜೀವೋತ್ತಮ ಮಠಾಧೀಶರಿಂದ ಲೋಕಾರ್ಪಣೆಗೊಂಡಿತ್ತು. ಆವಾಗ ಶ್ರೀರಾಮ ಸೇವಾ ಟ್ರಸ್ಟಿನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವ ಅವಕಾಶ ನನಗೂ ಸಿಕ್ಕಿತ್ತು. ಈಗ ಪ್ರಸ್ತುತ ಟ್ರಸ್ಟಿಯಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೇನೆ. ಹಾಗೆಯೇ ಇಲ್ಲಿ ಈ ದಿನ ನಿನ್ನೆ ಜೈ ಗಣೇಶ್ ಕ್ರೆಡಿಟ್ ಸೌಹಾರ್ದ ಇದರ ಹದಿನೆಂಟನೇ ವಾರ್ಷಿಕೋತ್ಸವ ಆಚರಣೆ ಮಾಡಿ ಇವತ್ತು ಬೆಳಿಗ್ಗೆ ನೋಡುವಾಗ ಶ್ರೀರಾಮ ಮಂದಿರದಲ್ಲಿ ಕಳ್ಳತನ ಆದ್ದು ನಮಗೆಲ್ಲ ಗಮನ ಬಂತು. ಇಡೀ ಸಮಾಜ, ಇಡೀ ರಾಜ್ಯ, ಇಡೀ ಇಡೀ ನಮ್ಮ ಸಮುದಾಯ, ಇಡೀ ಗ್ರಾಮ ದುಃಖದಲ್ಲಿ, ಬೇಜಾರಲ್ಲಿ ಕಣ್ಣೀರನ್ನು ಇರೋದನ್ನು ನಾನು ನೋಡಿಕೊಂಡಿದ್ದೇನೆ. ಇದರಿಂದ ಇದೊಂದು ದೊಡ್ಡ ರೀತಿ ಅನಾಹುತ ಆದ ರೀತಿಯಲ್ಲಿ ಜನರ ಭಾವನೆಗೆ ಧಕ್ಕೆ ಬಂದಿದೆ. ಹಾಗೆಯೇ ನಮಗೆ ತನ್ಮೂಲಕ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ವತಿಯಿಂದ ಎರಡು ಗಂಟೆ ಒಳಗೆ ಶ್ವಾನದಳ ಹಾಗೆ ಬೆರಳಚ್ಚುದ ತಂಡ ಹಾಗೂ ಇಲಾಖೆಯ ಸಿಬ್ಬಂದಿ, ಠಾಣಾಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟ್ರು ಸಂಪೂರ್ಣ ಸಹಕಾರದಿಂದ ಹಾಗೆ ಊರಿನವರ ಸಂಪೂರ್ಣ ಸಹಕಾರ ಎನ್ಕ್ವೈರಿಗೆ, ವಿಚಾರಣೆಗೆ ಯಾರು ಈ ಕೃತ್ಯ ಮಾಡಿದ್ದಾರೆ ಅವರದ್ದು ಕಾನೂನು ಕ್ರಮ ತಗೊಳ್ಬೇಕು. ಹಾಗೆ ಮುಂದೆ ರೀತಿಯಲ್ಲಿ ಸಮಾಜದಲ್ಲಿ ನಡೆದ ರೀತಿಯಲ್ಲಿ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ಶ್ರೀರಾಮ ಸೇವಾ ಟ್ರಸ್ಟ್ ನಾವು ಕಾರ್ಯನಿರ್ವಹಿಸ್ತೇವೆ.